ಇದನ್ನೆಲ್ಲ ತಿಳ್ಕೊಂಡು ನಮ್ಮ ಆರೋಗ್ಯ, ಈಗ ನಿಮಗೆ ಕ್ಯಾನ್ಸರ್ ಪೇಷಂಟ್ಸ್ ನಿಮಗೆ ಗೊತ್ತು ಎಷ್ಟೆಷ್ಟು ಆಗ್ತಾ ಇದ್ದಾವೆ ದಿನ ದಿನಕ್ಕೆ. ನಮ್ಮ ಗ್ರಾಮೀಣ ಪ್ರಾಂತ್ಯದಲ್ಲಿ ಕೂಡ ಕ್ಯಾನ್ಸರ್ ಪೇಷಂಟ್ಸ್ ಭಾಳ ಆಗ್ತಾ ಇದ್ದಾರೆ. ಕಾರಣ ಏನಂದರೆ ಈ ಕೆಮಿಕಲ್ಸ್ ಬಳಸೋದ್ರಿಂದ. ಈಗ ರೈತರು ಸ್ವಲ್ಪ ಈಗ ನಮ್ಮ ಗುರುಗಳಂಥ ಸ್ವಾಮಿಗಳು, ನಮ್ಮ ಮಹಾಲಿಂಗ ಸ್ವಾಮಿಗಳಂಥವ್ರು ಅಂಥವ್ರು ಮುಂದಕ್ಕೆ ಬಂದು ಈ ರೀತಿ ಒಂದು ನಮ್ಮ ಮೀಟಿಂಗ್ಗಳನ್ನು ಮಾಡಿದರೆ ಬದಲಾವಣೆ ತರಬಹುದು, ತರ್ತಾ ಇದೆ, ಆಗ್ತಾ ಇದೆ, ಬದಲಾವಣೆ ಸಾಕಷ್ಟು ಆಗ್ತಾ ಇದೆ. ಇದು ನನಗೆ ಒಕ್ಕಲ್ತನ ಅಂದರೆ ಪ್ರಾಣನೇ ಅನ್ಬೋದು. ಆದರೆ ನಾನು ಮಾಡ್ತಾ ಇರೋದು ಪ್ರೊಫೆಷನ್ನಲ್ಲಿ ವಕೀಲ. ಆ ಕಾರಣದಿಂದ ನನಗೆ ಬಿಡುವು ಸಿಗೋದಿಲ್ಲ. ಆದರೆ ನಿಮ್ಮ ಸಾವಯವ ಕೃಷಿ ನಮ್ಮ ಗುಂಪಿನಲ್ಲಿ ಮಾತ್ರ ನಾನು ಎಲ್ಲ ಫಾಲೋ ಆಗ್ತಾ ಇರ್ತೀನಿ. ನೀವು ಏನೇನು ರಾಮನಗೌಡ್ರದ್ದು ಅಲ್ಲಿಂದ ನೀವು ಏನೇನು ಮಾಡಿದಿರಿ ಎಲ್ಲ ಫಾಲೋ ಆಗ್ತೀವಿ. ಆ ನ್ಯೂಸ್ನಲ್ಲಿ ರಾಮಚಂದ್ರ ರೆಡ್ಡಿ ಅವರು ನಮ್ಮ ಕಾಂಟ್ಯಾಕ್ಟ್ನಲ್ಲಿ ಇರ್ತಾರೆ, ಪ್ರತಿ ಸಲ ಕಾಂಟ್ಯಾಕ್ಟ್ನಲ್ಲಿ ಏನೇನು ಹೊಸದಾಗಿ ಬಂದಿದೆ, ಏನು ಆಗ್ತಾ ಇಲ್ಲ, ಏನು ಆಗ್ತಾ ಇದೆ ಅದೆಲ್ಲ ತಿಳಿಸ್ತಾ ಇರ್ತಾರೆ. ಹಾಗಾಗಿಬಿಟ್ಟು ನಾನು ಯಾರು ಕೂಡ ದೂರ ಇಲ್ಲ. ನಾನು ದೂರ ಇರ್ಬೋದು, ಮತ್ತು ನಾನು ಮನಸ್ಸಿನಲ್ಲಿ ನಿಮ್ಮ ಜೊತೆಗೆ ಇದ್ದೀನಿ. ಅದೊಂದು. ಇನ್ನೊಂದೇನೆಂದರೆ ಈ ಬದಲಾವಣೆ ಏನಿದೆಯಲ್ಲ ಸಾಕಷ್ಟು ಬೆಂಬಲಿಸತಕ್ಕದ್ದು, ನಮಗೆ ಬೇಕು ಈ ಬದಲಾವಣೆ. ಆಮೇಲೆ ಮಾರ್ಕೆಟಿಂಗ್ ನಾವು ಬದುಕ್ತೇವೆ ಇಲ್ಲೋ, ದುಡ್ಡು ಹೆಂಗೆ ಬರ್ತದೆ ಅದೆಲ್ಲ ನಂತರ. ನಮ್ಮ ಫಸ್ಟ್ ಮನುಷ್ಯ ಆರೋಗ್ಯ ಇರೋದಕ್ಕಿಂತ ಹೆಚ್ಚಿನ ಭಾಗ್ಯ ಬೇರೆ ಯಾವುದೂ ಇಲ್ಲ. ಮುಂದೆ ಭಾಗ್ಯ, ಆರೋಗ್ಯ ಭಾಗ್ಯ ನೀವು ಬೆಳೆಸ್ಕೋಬೇಕು. ಅದಂದರೆ ನಮ್ಮ ಸಾವಯವ ಕೃಷಿಗೆ ನಾವೆಲ್ಲರೂ ಬರಬೇಕು. ಆಮೇಲೆ ಮಾರ್ಕೆಟನ್ನು ಕ್ರಿಯೇಟ್ ಮಾಡಬೇಕು. ಇದೇ ರೀತಿಯಲ್ಲಿ ನಾವು ಒಂದು ಸಂಘ ಸಂಸ್ಥೆಗಳನ್ನು ಮಾಡಿ ಆರ್ಗ್ಯಾನಿಕ್ ಪ್ರಾಡಕ್ಟ್ಸನ್ನು ಬೇರೆ ಸೇಲ್ ಮಾಡಬೇಕು. ಅದರಲ್ಲಿ ಕೂಡಿಸಿ ಎಲ್ಲದಕ್ಕೂ ಮಾರ್ಕೆಟಿಂಗ್ ಮಾಡಿದರೆ ಅದು ಆಗೋದಿಲ್ಲ. ಅದು ಪರ್ಚೇಸ್ ಮಾಡೋರಿಗೆ ಸೋವಿಯಾಗಿ ಬೇಡ್ತಾರೆ ಹೊರತು ಅದು ಸಾವಯವನ ಅಥವಾ ಕೆಮಿಕಲ್ ಫಾರ್ಮಿಂಗ್ನಿಂದ ಬಂದಿದ್ದ ಯಾರು ನೋಡ್ಲಿಕ್ಕೆ ಹೋಗೋದಿಲ್ಲ. ಸೊ ಆ ಕಾರಣಕ್ಕಾಗಿ ಈ ಮಾರ್ಕೆಟಿಂಗ್ ಸೊಸೈಟಿಗಳನ್ನು ಕೂಡ ನಮಗೆ ಬೇಕಾಗಿದೆ ರೈತರಿಗೆ ಪ್ರೋತ್ಸಾಹ ಕೊಡಲಿಕ್ಕೆ. ಆಮೇಲೆ ಇನ್ನೊಂದೇನೆಂದರೆ ಇದರಲ್ಲಿ ಫಸ್ಟ್ ನಾವು ಸೆಲ್ಫ್ ಡಿಪೆಂಡೆನ್ಸಿ ಕಲಿಬೇಕಾಗುತ್ತೆ. ಅಂದರೆ ಏನಂತಾರೆ ಗೊತ್ತಿಲ್ಲ, ಸೆಲ್ಫ್ ಡಿಪೆಂಡೆನ್ಸಿ ಅಂದರೆ ನಾವು ಸಂತುಷ್ಟರಾಗಿರಬೇಕು, ನಮ್ಮ ಇನ್ನೊಬ್ಬರ ಮೇಲೆ ಆಧಾರ ಪಟ್ಟಿರಬಾರ್ದು,
ಸ್ವಾವಲಂಬಿ
ಸ್ವಾವಲಂಬಿ ಆಗಿರಬೇಕಾಗುತ್ತೆ. ಅದು ಈ ಸಾವಯವ ಕೃಷಿಯಿಂದ ಮಾತ್ರ ಸಾಧ್ಯ. ನಿಮ್ಮ ಕೆಮಿಕಲ್ ಫಾರ್ಮಿಂಗ್ ಹೋದರೆ ನಿಮ್ಮ ಸೆಲ್ಫ್ ಡಿಪೆಂಡೆನ್ಸಿ ಇರಲಿಕ್ಕೆ ಸಾಧ್ಯನೇ ಇಲ್ಲ. ಅದು ಒಬ್ಬರಿಂದ ನೀವು ನನಗೆ ಗೊತ್ತಿದೆ, ನಾನು ಫಾರ್ಮಿಂಗ್ ಮಾಡಿದ್ದೀನಿ, 50-60 ಬೆಳೀತಾರೆ. ಈಗ ನಾನು ಯಾವ ಥರ ನನ್ನ ವ್ಯವಸಾಯ ನಾನು ಯಾವ ಥರ ಮಾಡಿದ್ದೀನಿ ಅಂದರೆ, ಯಾವುದೇ ಒಂದು ಈಗ ನಮ್ಮ ಏಜ್ ಎಷ್ಟಿರುತ್ತೆ, ಒಂದು 40 ಅಥವಾ 60ಗೆ ಬಂದರೆ ಅಲ್ಲಿಂದ ಡೌನ್ಫಾಲ್ ಆಗುತ್ತೆ. ಸೊ ನಮ್ಮ age 60 is the peak level. ಅದೇ ಥರ ಒಂದು ಎಕರೆಯಲ್ಲಿ ಬೆಳೆ ಮ್ಯಾಕ್ಸಿಮಮ್ ಎಷ್ಟು ತಗೋಬೋದಂದರೆ is optimum minimum ಇನ್ವೆಸ್ಟ್ಮೆಂಟ್ನಿಂದ optimum yielding ಎಲ್ಲಿವರೆಗೆ ಅಂದರೆ 40ವರೆಗೆ, 40-45 ಅಂದರೆ ಆಪ್ಟಿಮಮ್. ಅಲ್ಲಿಂದ ಒಂದು ಬ್ಯಾಗ್ ಇನ್ವೆಸ್ಟ್ಮೆಂಟ್ ನಿಮಗೆ ಇದು ಒಂದು 10 ಚೀಲಕ್ಕೆ ಏನು ಇಡ್ತೀರಿ, ಒಂದು ಚೀಲಕ್ಕೆ ಇಡಬೇಕಾಗುತ್ತೆ. ಸೊ ಅದಕ್ಕೆ ಹೋಗಬಾರ್ದು ನೀವು. ಸೊ ಇದನ್ನು ಕ್ಯಾಲ್ಕುಲೇಷನ್ ಮಾಡಿದರೆ ಆಪ್ಟಿಮಮ್ ಲೆವೆಲ್ ಯಾವ ಲೆವೆಲ್ನಲ್ಲಿ ಬರ್ತದಂತ ನಿಮಗೆ ಗೊತ್ತಿದ್ದರೆ ಇನ್ವೆಸ್ಟ್ಮೆಂಟ್ ನೀವು ಆಟೋಮೆಟಿಕ್ಕಾಗಿ ಕಡಿಮೆ ಆಗುತ್ತೆ. ಅದು ಈ ಸಾವಯವ ಕೃಷಿಯಿಂದ ಏನಾಗುತ್ತೆ ಅಂದರೆ, ನಾನೆಲ್ಲ ಹೆಚ್ಚಿಗೆ ಸಾವಯವ ಕೃಷಿ, ಕೆಮಿಕಲ್ನ ಮಿನಿಮಮ್ ಬಳಸ್ತಾ ಇದ್ದೆ ನಾನು, ವೆರಿ ಮಿನಿಮಮ್. ಯಾವ ಸ್ಟೇಜ್ನಲ್ಲಂದರೆ ಈ ಬೆಳೆಯೋ ಎಲ್ಲನ್ನ ಅನ್ಈಕ್ವಲ್ ಆಗಿ ಬೆಳೆದಿರ್ತದೆ, ನಿಮಗೆ ಗೊತ್ತಿರ್ತದೆ. ಭತ್ತ ಹಚ್ಚಿದವರು ಹೊಲದಲ್ಲಿ ಒಂದು ಕಡೆ ಚೆನ್ನಾಗಿ ಬಂದಿರ್ತದೆ, ಇನ್ನೊಂದು ಸಣ್ಣಾಗಿರ್ತದೆ. ಸಣ್ಣಾಗಿದ್ದಲ್ಲಿ ಮಾತ್ರ ಅದನ್ನು ಏರ್ಲಿಕ್ಕೆ, ಇದ್ರ ಜೊತೆಗೆ ಆಗಲಿಕ್ಕೆ ಮಾತ್ರ ನಾನು ಬಳಸ್ತಾ ಇದ್ದೆ. ಸೊ ಆ ರೀತಿಯಿಂದ ನನಗೇನು 40 ಬಂದರೆ ಸಾಕು, I am satisfied. ನನಗೆ 60 ಬೆಳೆಯೋದು 50 ಬೆಳೆಯೋದು ಅವಶ್ಯಕತೆ ಇದ್ದಿಲ್ಲ. ನನ್ನ ಕ್ಯಾಲ್ಕುಲೇಷನ್ ಮಾಡಿದರೆ ನೆಟ್ ಇನ್ಕಮ್ಮು ಉಳಿದವ್ರಿಗಿಂತ ನಂದು ಜಾಸ್ತಿ ಇರ್ತಿತ್ತು. ಇಲ್ಲೇನೆಂದರೆ 10 60 20 ನಮಗೆ ಬೆಳೆಯೋದು ಬೇಕಾಗಿಲ್ಲ, ನೆಟ್ ಇನ್ಕಮ್ ಎಷ್ಟು ಉಳಿದಿದೆ. ಆಮೇಲೆ ಮೊನ್ನೆ ಎಲ್ಲ ನೆಲ್ಲೆಲ್ಲ ಬಿದ್ದೋಗಿದೆಯಲ್ಲ, ಈ ಸಾವಯವ ಕೃಷಿಯಿಂದ ಆ ಥರ ಬೀಳೋದೇ ಇಲ್ಲ, ಬೀಳಲಿಕ್ಕೆ ಸಾಧ್ಯ ಇಲ್ಲ. ನೀವು ಎಷ್ಟೇ ತುಫಾನ್ ಬರಲಿ ಏನೇ ಬರಲಿ ಹಂಗೆ ನೆಟ್ಟು ನಿಂತಿರ್ತದೆ. ಆಮೇಲೆ ನಿಮಗೆ ತೊನೆ ಇದಾವಲ್ಲ, ಅದು ಕೂಡ ಚೆನ್ನಾಗಿರ್ತದೆ, ಗಟ್ಟಿ ಬುಟ್ಟಾಗಿರ್ತದೆ. ಸೊ
ಸರ್, ಕಾರಣ ಏನ್ರಿ ಬೀಳಾರ್ದಂಗೆ ಇರಾಕ?
ಅದು ಸ್ಟ್ರೆಂಗ್ತ್ ಇರ್ತದೆ. ಶೂಟ್ನಲ್ಲಿ ಅದೇನು ಕಾಂಡ ಇದೆಯಲ್ಲ, ಕಾಂಡದಲ್ಲಿ ಶಕ್ತಿ ಇರ್ತದೆ, ಬಲ ಇರ್ತದೆ.
ಇದು ರಾಸಾಯನಿಕದಿಂದ.
ಸೊ ರಾಸಾಯನಿಕದಿಂದ ಅದು ಇರೋದಿಲ್ಲ. ಇದು ನಮ್ಮ ಏನು ಹೈಬ್ರಿಡ್ ಹುಡುಗರು ಹೆಂಗೆ ಬೆಳೀತಾರೆ ಆ ರೀತಿ ಯಾವುದು ತಡೆಯೋ ಶಕ್ತಿ ಇರೋದಿಲ್ಲ, ಬರೋದಿಲ್ಲ ಅದಕ್ಕೆ.
ಅದು ಇದ್ರಾಗ ಇಲ್ಲ, ಗ್ರೋತ್ ಪ್ರಮೋಟ್ರ್ ಜಾಸ್ತಿ ಕೊಟ್ಟಿರ್ತಾರಲ್ಲ ರೀ, ಸ್ಪೀಡಾಗಿ ಬಂದುಬಿಡ್ತೈತಿ, ಸ್ಪೀಡಾಗಿ.
ಹೌದು, ಅದೇ ತಡ್ಕೊಳ್ಳೋ ಶಕ್ತಿ ಇರೋದಿಲ್ಲ. ಸೊ ಇದು ಬೀಳಲಿಕ್ಕೆ ಸಾಧ್ಯನೇ ಇಲ್ಲ. ಸೊ ಅದೊಂದು ನಾನು ಕಂಡು ಹಿಡ್ಕೊಂಡಿದ್ದು. ಆಮೇಲೆ ನಾನು ಎಲ್ಲ ಥರನೂ ಬೆಳೆನೂ ಬೆಳೆದೀನಿ. ನಾನು ಭತ್ತದಿಂದ ಹಿಡಿದು ಮೆಣಸಿನ ಬೆಳೆದೀನಿ, ತೋಟಗಾರಿಕೆ ಕಾಯಿ ಪಲ್ಯ ಎಲ್ಲ ಬೆಳೆದೀನಿ, ಕಬ್ಬು ಬೆಳೆದೀನಿ, ಶೇಂಗಾ ಬೆಳೆದೀನಿ, ಹತ್ತಿ ಬೆಳೆದೀನಿ. ಸೊ ಟೋಟಲಿ ಆಲ್ಮೋಸ್ಟ್ ಆಲ್ ಎಲ್ಲ ಬೆಳೆ ತೊಗೊಂಡಿನಿ. ಆಮೇಲೆ ಒಂದು 20-30 ದನ ಇದ್ವು ನಮ್ಮಲ್ಲಿ, ನಾನು Agriculture ಗಾಂಧಿನಗರ್ನಲ್ಲಿ Agriculture ಮಾಡುವಾಗ. ಆಮೇಲೆ ನಮ್ಮಲ್ಲಿ ಒಂದು 20 ಮಂದಿ ಸತತ ಇರ್ತಾಯಿದ್ರು. ಅವ್ರಿಗೆ ಅದರಲ್ಲಿ ಹಾಲು ಒಂದು 2 ಎಮ್ಮೆ ಅವ್ರಿಗೆ ಬಿಟ್ಟು ಕೊಡ್ತಾಯಿದ್ವಿ. ಆಮೇಲೆ ನಾನು ಲಾ ಕಂಪ್ಲೀಟ್ ಮಾಡಬೇಕಾದ್ರೆ ಇವರು ನಮ್ಮ ಮಿಸಸ್ ಇದ್ದಾರಲ್ಲ, ಇವರು ನಮ್ಮ ತಂದೆಯವರು ತೀರ್ಕೊಂಡ್ರು. ತೀರ್ಕೊಳ್ಳೋ ಕಾಲ ನಾನು ಸೆಕೆಂಡ್ ಇಯರ್ ಇರಬೇಕಾದ್ರೆ ನಮ್ಮ ತಂದೆಯವರು ಸ್ವಲ್ಪ ಇದು ಲಿವರ್ ಕ್ಯಾನ್ಸರ್ ಸಿರೋಸಿಸ್ ಆಗಿ, ಅಂದರೆ ಅವ್ರಿಗೆ ಯಾವ ಚಟನೂ ಇದ್ದಿಲ್ಲ, ಚಟ ಇರಬೇಕಾಗಿಲ್ಲ. ಆ ಥರ ಬರಬೇಕಂದ್ರೆ ಲಿವರ್ ಸಿರೋಸಿಸ್ಗೆ ಯಾವ ಚಟನೂ ಬೇಕಾಗಿಲ್ಲ. ಸೊ ಆ ಕಾರಣದಿಂದ ಏನಾಯ್ತಂದರೆ, ನಾನು ಅವ್ರು ಬರೆದ್ರು, ನನಗೆ ಪತ್ರ ಬರೆದ್ರು. ಆದರೆ ಈ ಫೋನ್ಸ್ ಎಲ್ಲ ಇದ್ದಿಲ್ಲ ಅವಾಗ. ಅವ್ರೇನಂದ್ರು, ನೀವು ಕಂಟಿನ್ಯೂ ಮಾಡು, ನಮಗೇನು ತೊಂದರೆ ಇಲ್ಲ, ವಾಸಿ ಆಗುತ್ತೆ ಅಂತ ಹೇಳಿದರು. ನನಗೆ ನಾನು ಒಬ್ಬನೇ ಮಗ, ನಮ್ಮ ಈಗ ಅಕ್ಕಂದರು ನಮಗಿಂತ ಎಲ್ಡರ್ಸು, 8-10 ಇಯರ್ಸ್ ಎಲ್ಡರ್ಸ್ ನನಗಿಂತ. ಅವರೇನಂದ್ರು, ಇಲ್ಲ ನೀನು ಮಾಡ್ಕೊಂಬಿಡು, ನಾವು ಇರ್ತೀವಂತ. ಆದರೆ ಒಬ್ಬನೇ ಮಗ ಆದ ಕಾರಣ ಅಲ್ಲಿಂದ ಎಷ್ಟು ಆಲ್ಮೋಸ್ಟ್ ನಾನು ಲಾ ಬರಬೇಕಂದ್ರೆ 24 ವರ್ಷ ಆಗಿ 23 ಆ ಏಜ್ನಲ್ಲಿ ಇರ್ತೀವಿ. ನನಗೆ ಇರಲಿಕ್ಕೆ ಸಾಧ್ಯ ಇಲ್ಲ, ನಾನು ನಿಮ್ಮ ಜೊತೆಗೆ ಇರ್ತೀನಿ ಅಂತ ಹೇಳಿ ನೆಕ್ಸ್ಟ್ ಅವರು ಹೈದರಾಬಾದ್ ಹೋದರು ಫರ್ದರ್ ತೋರಿಸ್ಕೊಳ್ಳೋಕ್ಕೆ. ನಾನು ವಾಪಸ್ ಬಂದು ಅಲ್ಲಿಂದ 5 ಇಯರ್ಸ್ Agriculture. ಅಲ್ಲಿವರೆಗೇನು ಸೂಟಿಯಾಗಿ ಬಂದು ಮಾಡ್ತಿದ್ದೆ. ಅವ್ರನ್ನ ಮನೆಗೆ ಬಂದಮೇಲೆ ಅವ್ರು ಬಂದು ಕೇಳಿದರು, ಏನಪ್ಪ ಹೆಂಗೆ ಯಾಕೆ ಬಂದಿಯಲ್ಲ ಅಂತೇಳಿ. ನಾನು ನಿಮ್ಮ ಜೊತೆಗೆ ಇರಬೇಕು ಇಷ್ಟೇ.
ನಿಮ್ಗೆ ಆರಾಮಿಲ್ಲ, ನಾನು ನಿಮ್ಮ ಜೊತೆಗಿರ್ತೀನಿ, ನೀವು ಹೊಲಕ್ಕೆ ಬರಬೇಡ್ರಿ ನೀವೆಲ್ಲ ಅಂತ ಹೇಳಿ. ಸೊ ಅವರು ಒಂಥರ ಅವ್ರೇನಂದರೆ ಲಾ ಮಾಡಬೇಕನ್ನೋದು ಇತ್ತು ಅವ್ರಿಗೆ, ನೋಡ್ಬೇಕನ್ನೋದಿತ್ತು. ಆದರೆ ನಾನು ಅದನ್ನು ಮಾಡಲಿಲ್ಲ. ನಂತರ ಅವರು ತೀರ್ಕೊಂಡ ನಂತರ ನಾನು ಲಾ ಮಾಡಬೇಕಾದ್ರೆ ಇವರು ನನಗೆ ಸಪೋರ್ಟ್, ಬೆನ್ನೆಲುಬು. ಇವರು ನಮ್ಮ ಅಕ್ಕ, ನಮ್ಮ ಅಕ್ಕನವರು. ಸೊ ಇವರು ನನಗೆ ಬೆನ್ನಿಗೆ ನಿಂತು ನನಗೆ ಲಾ ಮಾಡಿಸ್ಲಿಕ್ಕೆ ನನಗೆ ಅನುಕೂಲ ಮಾಡಿಕೊಟ್ರು. ಆಮೇಲೆ ಈಗ ಲಾನಲ್ಲಿ ಕೂಡ I am fully satisfied. I can handle ಯಾವ ಯಾವ ಕೇಸ್ಗಳನ್ನು ಕೂಡ ನಾನು ಹ್ಯಾಂಡಲ್ ಮಾಡಲಿಕ್ಕೆ ಸೆಲ್ಫ್ ಕಾನ್ಫಿಡೆನ್ಸ್ ಇದೆ. ಇದು ಹೊರಗಿಂದ ಕೊಡೋದಲ್ಲ. ಈ 5 ಇಯರ್ಸ್ ಗ್ಯಾಪನ್ನು ನಾನು ಯಾವ ರೀತಿ ನಾನು ತುಂಬಿಕೊಂಡಿದ್ದೇನೆಂದರೆ, ನಾನು ಯಾವ ಆಫೀಸು ಜಾಯಿನ್ ಆಗಿಲ್ಲ. ಜಾಯಿನ್ ಆಗಿದ್ದರೆ ನನಗೆ ಅನುಭವ ಬರೋದು ಕಡಿಮೆ ಆಗ್ತಿತ್ತು. ಯಾಕಂದರೆ ಅವ್ರ ಹೆಸರ ಮೇಲೆ ಅವ್ರ ಫೈಲ್ಸು ನಾವು ಹಿಂದೆ.